ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ದಯಮಾಡಿ ಒಮ್ಮೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿದರೆ ನಮಗೆ ಎಷ್ಟೋ ವಿಚಾರಗಳಿಗೆ, ಗೊಂದಲಗಳಿಗೆ ಪರಿಹಾರ ಸಿಗುತ್ತದೆ. ಒಂದು ಊರಿನಲ್ಲಿ ಎಲ್ಲರೂ ಕೂಡ ಸರ್ವೇ ಸಾಮಾನ್ಯವಾಗಿ ಜೀವನವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಕಾಡಿನಲ್ಲಿ ಇರ್ತಕ್ಕಂತಹ ದುಷ್ಟ ಮೃಗಗಳು ಅವರ ಮನೆಯಲ್ಲಿ ಇರ್ತಕ್ಕಂತಹ ಪ್ರಾಣಿಗಳನ್ನು, ಮಕ್ಕಳನ್ನು ಅವು ಕೊಲ್ತಾ ಇರ್ತವೆ. ಈ ರೀತಿಯಾಗಿ ಆಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಊರ ನಾಗರಿಕರು ಎಲ್ಲರೂ ಕೂಡ ಒಟ್ಟಾಗಿ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ನಮ್ಮ ಊರಿನಲ್ಲಿ ಶ್ವಾನಗಳೇ ಇಲ್ಲ, ಆ ಶ್ವಾನವನ್ನು ನಾವು ಸಾಕಿದರೆ ಅವು ಪ್ರಾಣಿಗಳು ಬಂದಂಥ ಸಂದರ್ಭದಲ್ಲಿ ಜಗಳವನ್ನು ಮಾಡ್ತಾವೆ, ಕೂಗಾಡ್ತವೆ. ಆ ಸಂದರ್ಭದಲ್ಲಿ ಆ ಪ್ರಾಣಿಯನ್ನು ನಾವು ಓಡಿಸಬಹುದು ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದೊಂದು ಮನೆಗೆ ಒಂದೊಂದು ನಾಯಿಯನ್ನು ಸಾಕುತ್ತಾರೆ. ಹಲವಾರು ತಿಂಗಳು ಕಳೆದ ನಂತರ ಆ ಮರಿಗಳು ದೊಡ್ಡವಾಗಿ ಪ್ರಾಣಿಗಳು ಬಂದಂತಹ ಸಂದರ್ಭದಲ್ಲಿ ಆ ಊರ ನಾಗರಿಕರಿಗೆ ಎಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾಯಿದ್ರು. ಇದೇ ರೀತಿಯಾಗಿ ಆ ಊರ ನಾಗರಿಕರು ಎಲ್ಲರೂ ಕೂಡ ಪತ್ತುಗಳನ್ನು ಹಿಡಿದುಕೊಂಡು, ಪಂಜುಗಳನ್ನು ಹಿಡಿದುಕೊಂಡು ದುಷ್ಟ ಪ್ರಾಣಿಗಳನ್ನು ಪುನಃ ಮತ್ತೆ ಕಾಡಿಗೆ ಓಡಿಸ್ತಾ ಇದ್ದು. ಈ ರೀತಿಯಾಗಿ ಸುಂದರವಾಗಿ ಆ ಹಳ್ಳಿಯಲ್ಲಿ ಎಲ್ಲರೂ ಕೂಡ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಬ್ಬ ರೈತನು ಒಂದು ನಾಯಿಯನ್ನು ತನ್ನ ಮನೆಯ ಒಂದು ಜೀವ ಅಂತ ಹೇಳಿ ಆ ನಾಯಿಗೆ ಯಾವುದೇ ವಿಚಾರದಲ್ಲಿಯೂ ಕೂಡ ಅವನು ಕಮ್ಮಿಯನ್ನೇ ಮಾಡುವುದಿಲ್ಲ. ಪ್ರತಿನಿತ್ಯವೂ ಸ್ನಾನ, ತಿಂಡಿ ತಿನಿಸುಗಳು, ಮಾಂಸಾಹಾರಾದಿಗಳನ್ನು ಎಲ್ಲವನ್ನು ಕೂಡ ಹಾಕಿ ಸಿಂಹದಂತೆ ಆ ನಾಯಿಯನ್ನು ದಷ್ಟಪುಷ್ಟವಾಗಿ ಸಾಕ್ತಾನೆ. ಅದು ಕೂಡ ತನ್ನ ಯಜಮಾನನಿಗೆ ಅತ್ಯಂತ ವಿನಮ್ರವಾಗಿ ಇರುತ್ತದೆ. ಯಾರೇ ಬಂದರೂ ಕೂಡ ಅಲ್ಲಿಗೆ ಬಗಳುತ್ತಾ ಇರುತ್ತೆ. ಒಂದು ದಿವಸ ಅವನು ತನ್ನ ನೆಂಟರ ಮನೆಗೆ ಹೋಗಬೇಕಾದಂತಹ ಪರಿಸ್ಥಿತಿ ಬಂದಂತಹ ಸಮಯದಲ್ಲಿ ಆ ನಾಯಿಗೆ ಬೇಕಾಗುವಷ್ಟು ಊಟ ಉಪಚಾರವನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಅವನು ಬೇರೆಯ ಊರಿಗೆ ಕಡೆ ಪ್ರಯಾಣವನ್ನು ಮಾಡುತ್ತಾನೆ. ಆ ನಾಯಿಯು ಎಲ್ಲ ವಿಧವಾದ ಪದಾರ್ಥಗಳನ್ನು ತಿಂದು ಆ ಮನೆಯನ್ನು ಕಾಯ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಅವತ್ತು ಬರುವುದು ಅತ್ಯಂತ ತಡವಾದ ಕಾರಣಕ್ಕೆ ಅವನು ಊರಿಗೆ ಬರುವುದಿಲ್ಲ. ಅವತ್ತಿನ ರಾತ್ರಿ ಎಲ್ಲವೂ ಕೂಡ ಮನೆಯನ್ನು ಕಾಯುತ್ತೆ. ಮಾರನೇ ದಿವಸವೂ ಕೂಡ ಅವನು ಬರಲೇ ಇಲ್ಲ. ಅದಕ್ಕೆ ಊಟ ಅನ್ನೋದು ಬೇಕಾದಂತಹ ಸಂದರ್ಭದಲ್ಲಿ ಆ ನಾಯಿಯು ತನ್ನ ಮನೆಯಿಂದ ಓಡಿ ಹೋಗಿ ಕಾಡಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಹೋಗ್ತಾ ಇರ್ತಕ್ಕಂತಹ ಸನ್ನಿವೇಶದಲ್ಲಿ ಒಂದು ಮೊಲವನ್ನು ಬೇಟೆಯಾಡಿ ತಿಂದು ಅಲ್ಲಿಯೇ ಹತ್ತಿರದಲ್ಲಿ ನೀರಿನ ಶಬ್ದವು ಆ ನಾಯಿಗೆ ಕೇಳ್ತಾ ಇರುತ್ತೆ. ಅಲ್ಲಿ ಹೋಗಿ ಅದನ್ನು ಕುಡಿದು ವಿಶ್ರಾಂತಿಗಾಗಿ ಒಂದು ಮರದ ಸಮೀಪದಲ್ಲಿ ಮಲಗಿದಂತಹ ಸಂದರ್ಭದಲ್ಲಿ ಆ ನಾಯಿಯು ತನ್ನ ಮನಸ್ಸಿನಲ್ಲಿ ಅಂದ್ಕೊಳ್ಳುತ್ತೆ, ಆಹಾ, ನಾನು ನನ್ನ ಮಾಲೀಕನ ಹತ್ರ ಇವತ್ತಿನವರೆಗೂ ಇದ್ದೆ, ಆದರೆ ಅವನು ತನ್ನ ಮನೆಯನ್ನು ಕಾಯ್ದಕ್ಕೆ ಹಾಕ್ಕೊಂಡಿದ್ದ. ಆದರೂ ಈ ಕಾಡಿನಲ್ಲಿ ನಾವೆಲ್ಲರೂ ಕೂಡ ಎಷ್ಟು ನಿಶ್ಚಿಂತೆಯಾಗಿದ್ದೇನೆ ನಾನು. ತಿನ್ನಲು ಬೇಕು ಅಂದಾಗ ಒಂದು ಮೊಲ ಸಿಕ್ತು, ಕುಡಿಯಲು ನೀರು ಸಿಕ್ತು, ಮಲಗಲು ಜಾಗ ಸಿಕ್ತು, ಇನ್ನು ಏನು ನನಗೆ ಬೇಕು, ಇಲ್ಲೇ ಸಂತೃಪ್ತಿಯಾಗಿ ನಾನು ಈ ಕಾಡಿನಲ್ಲೇ ಜೀವನವನ್ನು ಮಾಡಬೇಕು ಅಂತೇಳಿ ಮನಸ್ಸಿನಲ್ಲಿ ನಿರ್ಧಾರವನ್ನು ಕೂಡ ನಾಯಿ ಮಾಡಿಬಿಡ್ತು. ಈ ರೀತಿಯಾಗಿ ಸ್ವಲ್ಪ ಗಂಟೆ ಕಳೆದ ನಂತರ ಸಾಯಂಕಾಲವು ಬಂದಂತಹ ಸಮಯದಲ್ಲಿ ರಾತ್ರಿಯಾದ ಕಾರಣ ಆನಂತರ ಗುಹೆಯ ಒಳಗೆ ಇರ್ತಕ್ಕಂತಹ ಪ್ರಾಣಿಗಳು ಎಲ್ಲವೂ ಕೂಡ ಹೊರಗಡೆ ಬರ್ತವೆ. ಸಿಂಹ, ಹುಲಿ, ಚಿರತೆ, ಕರಡಿ ಇವೆಲ್ಲವೂ ಕೂಡ ಬಂದಂತಹ ಸಮಯದಲ್ಲಿ ಸಿಂಹವು ಗರ್ಜನೆಯನ್ನು ಮಾಡಿದ ಶಬ್ದ ಆ ನಾಯಿಗೆ ಕೇಳುತ್ತೆ. ಓಹೋ, ಸಿಂಹ ಬರ್ತಾ ಇದೆ, ನನ್ನನ್ನು ಇವತ್ತು ಇಲ್ಲಿಗೆ ಕೊನೆಯನ್ನು ಮಾಡಬಹುದು ಅಂತೇಳಿ ಆ ಜಾಗವನ್ನು ಬಿಟ್ಟು ಪರಾರಿ ಆಗುತ್ತೆ. ಮುಂದೆ ಹೋದಂತಹ ಸಮಯದಲ್ಲಿ ಚಿರತೆ ಅದ್ರ ಎದುರಿಗೆ ಬಂದ್ಬಿಡುತ್ತೆ. ಅದು ಅಯ್ಯೋ, ಈ ಬಡ ಜೀವ ಬದುಕಿರು ಸಾಕು ಅಂತ ಹೇಳಿ ಅಲ್ಲಿಂದ ಪರಾರಿಯನ್ನು ಕಿತ್ತು ನೀರೊಳಗೆ ಬೀಳುತ್ತೆ. ಆ ನೀರಿನಲ್ಲಿ ಹೇಗೋ ಶಕ್ತಿಯನ್ನು ಎಲ್ಲವನ್ನೂ ಕೂಡ ಬಿಟ್ಟು ಈಜನ್ನು ಮಾಡಿಕೊಂಡು ದಡವನ್ನು ಸೇರಬೇಕು ಅನ್ನೋ ಹೊತ್ತಿನಲ್ಲಿ ಆ ನಾಯಿಗೆ ಒಂದು ಮೊಸಳೆ ಎದುರಾಗಿ ಬಂದ್ಬಿಡುತ್ತೆ. ಆವಾಗಲೂ ಕೂಡ ಇನ್ನು ನಾನು ಬದುಕುವುದೇ ಇಲ್ಲ ಅಂತೇಳಿ ಮನಸ್ಸಿಗೆ ಅಸಮಾಧಾನವನ್ನು ಪಟ್ಟುಕೊಂಡು ಧೈರ್ಯವಾಗಿ ಒಂದು ಹುಮ್ಮಸ್ಸನ್ನು ಪಟ್ಟು ನಾಯಿ ಜಿಗದೇ ಬಿಡುತ್ತೆ. ತನ್ನ ಪ್ರಾಣ ಉಳಿಯಿತು. ಈ ರೀತಿಯಾಗಿ ಸ್ವಲ್ಪ ದೂರ ಕಾಡಿನಿಂದ ಹೊರಗೆ ಬಂದು ಕುಳಿತುಕೊಂಡು ಮತ್ತೆ ಯೋಚನೆಯನ್ನು ಮಾಡುತ್ತೆ. ನಾನು ನನ್ನ ಮಾಲೀಕನನ್ನು ಊಟಕ್ಕೆ ಇಲ್ಲ ಅಂಥೇಳಿ ನಾನು ಬಿಟ್ಟು ಬಂದಿದ್ದೇನೆ, ನಾನು ಈ ರೀತಿಯಾಗಿ ಮಾಡಬಾರ್ದಾಗಿತ್ತು ಅಂತ ಹೇಳಿ ಪುನಃ ತನ್ನ ಹಾದಿಯನ್ನು ಇಟ್ಟುಕೊಂಡು ತನ್ನ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಆ ನಾಯಿಯನ್ನು ಕಂಡು ಆ ರೈತನು ಅತ್ಯಂತ ಖುಷಿಯಾಗಿ ಮನೆಗೆ ಸೇರಿಸಿಕೊಳ್ತಾನೆ. ಸೇರಿಸಿಕೊಂಡು ಮತ್ತೆ 2-3 ದಿನ ಆದಂತಹ ಸಮಯದಲ್ಲಿ ಇನ್ನೊಂದು ದಿನ ನಾಯಿಯನ್ನು ಬಿಟ್ಟು ಹೊರಗಡೆ ಪರಾರಿಯಾದಂತಹ ಸಮಯದಲ್ಲಿ ಆ ನಾಯಿಯು ಆಹಾರಕ್ಕಾಗಿ ಅವನ ಮನೆಯಲ್ಲೇ ಇರ್ತಕ್ಕಂತಹ ಕೋಳಿಯನ್ನು ಕೊಂದು ತಿನ್ನುತ್ತೆ. ತಿಂದ ಕೆಲವೇ ಗಂಟೆಗಳಲ್ಲಿ ಆ ಮಾಲೀಕನು ಅಲ್ಲಿಗೆ ಬಂದು ಆ ನಾಯಿಯನ್ನು ಚೆನ್ನಾಗಿ ಬೈದು ಹೊಡೆದು ಪುನಃ ಅವನನ್ನು ಮನೆಯಿಂದ ಓಡಿಸ್ತಾನೆ. ಆದರೆ ಆ ನಾಯಿಯು ಇಲ್ಲಿರದ ಬೇಡ ಅಂತೇಳಿ ಪುನಃ ಹೊರಗಡೆ ಹೋದಂಥ ಸಮಯದಲ್ಲಿ ಆ ನಾಯಿಗೆ ಎಚ್ಚರಿಕೆ ಆಗುತ್ತೆ. ನಾನವತ್ತು ಬಿಟ್ಟು ಹೋಗಿದ್ದೆ, ಇವತ್ತು ನಾನು ತಪ್ಪನ್ನು ಮಾಡಿರುವ ಕಾರಣಕ್ಕೋಸ್ಕರ ನನಗೆ ನನ್ನ ಮಾಲೀಕ ಆಚೆ ಹಾಕಿದ್ದಾನೆ. ನಾನು ನನ್ನ ಊಟಕ್ಕೋಸ್ಕರ ಅವನು ಸಾಕಿದಂತಹ ಕೋಳಿಯನ್ನು ತಿಂದೆ. ನಾನು ತಪ್ಪೇ ಮಾಡದೆ ಹೋಗಿದರೆ ಅವನು ನನಗೆ ಬೈತಾ ಇರಲಿಲ್ಲ ಅಂತ ಹೇಳ್ತಾರೆ ಅಂದುಕೊಂಡು ಆ ನಾಯಿಯು ಸ್ವಲ್ಪ ಸಮಯ ಕಾಲ ಊರಿನ ಹೊರಗಡೆ ಕುಳಿತುಕೊಂಡು ಯೋಚನೆ ಮಾಡ್ತಾ ಇರುತ್ತೆ. ಆ ಮಾಲೀಕನಿಗೆ, ನಾನು ತಪ್ಪನ್ನು ಮಾಡಿದ್ದೆ, ನಾಯಿಯನ್ನು ಹೊಡಿಬಾರ್ದಾಗಿತ್ತು, ನಾನು ಸರಿಯಾಗಿ ಊಟವನ್ನು ಹಾಕಿದರೆ ಅದು ಕೋಳಿಯನ್ನು ಕೂಡ ತಿಂತಾ ಇರಲಿಲ್ಲ, ಆ ನಾಯಿಯನ್ನು ಕರೆದುಕೊಂಡು ಬರೋಣ ಅಂತೇಳಿ ಹೊರಟಂತಹ ಸಣ್ಣ ಸಮಯದಲ್ಲಿ ಆ ನಾಯಿಯು ಅವನಿಗೆ ಎದುರಾಗಿ ಪುನಃ ಆ ನಾಯಿಯನ್ನು ಮನೆಗೆ ಕರೆದುಕೊಂಡು ಬರ್ತಾನೆ. ಆನಂತರ ಆ ನಾಯಿ ಮತ್ತು ಮಾಲೀಕ ಇಬ್ಬರೂ ಕೂಡ ಅತ್ಯಂತ ಸಂತೋಷದಿಂದ ಜೀವನವನ್ನು ಮಾಡತೊಡಗುತ್ತಾರೆ. ಈ ಕಥೆಯ ಸಾರಾಂಶ ಏನು ಹೇಳುತ್ತೆ ನಮಗೆ ಅಂದರೆ, ನಮಗೆ ಪ್ರೀತಿ ಪಾತ್ರರು ಇದ್ದಂತಹ ಸಮಯದಲ್ಲಿ ಯಾವುದೋ ಒಂದು ವಿಷಯಕ್ಕೆ ಅವರನ್ನು ನಾವು ಕಳೆದುಕೊಳ್ತೀವಿ. ಆದರೆ ಪುನಃ ಅವರನ್ನು ಪಡೆಯಬೇಕು ಅಂದರೆ ಹಲವಾರು ತಪಸ್ಸುಗಳು, ಹಲವಾರು ನಿದರ್ಶನಗಳೇ ಬರಬೇಕಾಗತ್ತೆ. ಆ ರೀತಿಯಾಗಿ ನಾವು ಕಳೆದುಕೊಂಡಂತಹ ಮನೆಗೂ ಕೂಡ ಪಶ್ಚಾತ್ತಾಪ ಆಗುತ್ತೆ, ನಮ್ಮನ್ನು ಬಿಟ್ಟು ಹೋದವನಿಗೂ ಪಶ್ಚಾತ್ತಾಪ ಆಗುತ್ತೆ. ಉದಾಹರಣೆಗೆ, ನಮ್ಮ ಮನೆಯಲ್ಲಿ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ತಂದೆ ತಾಯಿಗಳು ಮಕ್ಕಳ ಮೇಲೆ ಬೈತಾರೆ, ನೀನು ತಪ್ಪನ್ನು ಮಾಡಿದ್ದೀಯಾ, ನೀನು ಮನೆಯಿಂದ ಹೊರಗೋಗು ಅಂತ ಹೇಳಿ ಸುಮ್ಮನೆ ಹೇಳಿದಂತಹ ಸಮಯದಲ್ಲಿ ನಾವು ಅವರೆಲ್ಲರನ್ನೂ ಕೂಡ ಬಿಟ್ಟು ಪಟ್ಟಣಕ್ಕೆ ಹೋಗ್ತೀವಿ. ನಾವು ಕೂಡ ತಪ್ಪನ್ನು ಮಾಡದೆ ಹೋದರೆ ನಮ್ಮ ತಂದೆ ತಾಯಿಗಳು ನನ್ನನ್ನು ಬೈತಾ ಇರಲಿಲ್ಲ ಅಂಥೇಳಿ ನಮಗೆ ಯಾವತ್ತು ಯೋಚನೆ ಬರುತ್ತದೆಯೋ, ಮಗನು ತಪ್ಪನ್ನು ಮಾಡದೆ ಹೋದರೆ ನಾನು ಕೂಡ ಹೇಳ್ತಾ ಇರಲಿಲ್ಲ, ಹೇಳ್ಬಿಟ್ಟೆ ಅಂತ ಹೇಳಿ ಯಾವಾಗ ತಂದೆ ತಾಯಿಗಳಿಗೂ ಕೂಡ ಪಶ್ಚಾತ್ತಾಪ ಬರುತ್ತದೆಯೋ ಆವಾಗ ನಾವೆಲ್ಲರೂ ಕೂಡ ಪಶ್ಚಾತ್ತಾಪದಿಂದ ಎಲ್ಲರೂ ಕೂಡ ಚೆನ್ನಾಗಿರ್ತೇವೆ. ಆದುದರಿಂದ ಒಬ್ಬರನ್ನು ಕಳೆದುಕೊಳ್ಳುವ ಮೊದಲು ನಾವು ಈ ಎಲ್ಲ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜಗಳವನ್ನಾಡಬೇಕು. ಒಂದು ಬಾರಿ ಒಡೆದ ಕನ್ನಡಿ ಮತ್ತೆ ಸರಿ ಮಾಡಲು ಆಗುವುದೇ ಇಲ್ಲ.
ಅದಕ್ಕೋಸ್ಕರ ತಂದೆ ತಾಯಿಗಳು ಮಕ್ಕಳ ಮೇಲೆ ಕಾಳಜಿ ಇದ್ದರೂ ಕೂಡ ಒಂದು ಬಾರಿ ಹೊಡೆಯುತ್ತಾರೆ, ಬೈಯುತ್ತಾರೆ. ಮಕ್ಕಳು ಎಂದಿಗೂ ಕೂಡ ಅವರನ್ನು ತಾತ್ಸಾರದಿಂದ ಕಾಣಬಾರದು. ಅದೇ ರೀತಿಯಾಗಿಯೂ ಮಕ್ಕಳು ಒಂದು ಮಾತನ್ನು ಅಂದರೂ ಕೂಡ ಏನೋ ಸಿಟ್ಟಿನಿಂದ ಅಂದಿದ್ದಾನೆ ಅಂತ ಹೇಳಿ ತಂದೆ ತಾಯಿಗಳು ಕೂಡ ಸುಮ್ಮನಾದರೆ ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ಚೆನ್ನಾಗಿಯೇ ಇರುತ್ತೇವೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಗೌರವವನ್ನು ಕೊಟ್ಟು ಯಾರನ್ನು ಕೂಡ ಕಳೆದುಕೊಳ್ಳದೆ ಇರುವ ಹಾಗೆ ನಾವೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ನೋಡಿಕೊಳ್ಳೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರವಾಗಿ ಇನ್ನೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ನಮಸ್ಕಾರ. ಶುಭೋದಯ.